Welcome back to Chaithra's Little World. ನಾನಿವತ್ತು ಹ್ಯಾಂಗಿಂಗ್ ಬೀಡ್ಸ್ನ ಅಪ್ಲೈ ಮಾಡ್ತಿರ್ತಕ್ಕಂಥ ಬ್ಲೌಸ್ ಬಂದು ಇದು. ನೀವಿದೇ ಮೊದಲನೇ ಬಾರಿಗೆ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ನನಗೆ ಇಂಪಾರ್ಟೆಂಟ್. ನಾನು ಇದಕ್ಕೆ ಈ ರೀತಿಯಾಗಿ ಅರಿ ವರ್ಕನ್ನ ಮಾಡಿಸಿದ್ದೀನಿ, ಒಂದು ಸಿಂಪಲ್ಲಾಗಿ ಹಾಗೆಯೇ ಕ್ಯೂಟಾಗಿರ್ತಕ್ಕಂಥ ಅರಿ ವರ್ಕ್ ಇದಾಗಿದೆ. ಬ್ಯಾಕಿಗೆ ನಾನು ಈ ರೀತಿಯಾದಂಥ ಡಿಸೈನ್ನ ಕೊಟ್ಟಿದ್ದೀನಿ, ಹಾಗೆಯೇ ಸ್ಲೀವ್ಗೆ ಈ ರೀತಿಯಾದಂಥ ಡಿಸೈನ್ನ ಕೊಟ್ಟಿದ್ದೀನಿ. ಈ ಬ್ಲೌಸ್ಗೆ ಇದು ತುಂಬಾ ಕ್ಯೂಟಾಗಿ ಕಾಣ್ತಿದೆ. ಈ ಸ್ಯಾರಿಯ ಬ್ಲೌಸು ಇದಾಗಿರುತ್ತೆ. ನನಗೆ ಲಾರ್ಜ್ ಸೈಜ್ ಬಾರ್ಡರ್ ಸ್ಯಾರಿ ಅಂದರೆ ತುಂಬ ಇಷ್ಟ, ಅದಕ್ಕೆ ನಾನು ಇದನ್ನು ಪರ್ಚೇಸ್ ಮಾಡಿದ್ದೆ. ಹಾಗೆಯೇ ಇದಕ್ಕೆ ತುಂಬ ಬ್ಯೂಟಿಫುಲ್ ಆದಂಥ ಒಳಗಡೆ ಎಲಿಫೆಂಟ್ ಥರ ಈ ಥರ ಎಲ್ಲ ಜುಮ್ಕಿ ಥರ ಎಲ್ಲ ತುಂಬ ಚೆನ್ನಾಗಿದೆ, ಸ್ಮೂತಾಗಿ ಸ್ಯಾರಿ ಇದು. ಇವಾಗ ಹ್ಯಾಂಗಿಂಗ್ ಬೀಡ್ಸನ್ನು ಅಪ್ಲೈ ಮಾಡೋಣ. ನಾನು ಇದಕ್ಕೆ ಸ್ಯಾರಿ ಕಲರ್ನ ಹ್ಯಾಂಗಿಂಗ್ ಬೀಡ್ಸನ್ನು ಪರ್ಚೇಸ್ ಮಾಡಿದ್ದೀನಿ. ಈ ಥರದ ಹ್ಯಾಂಗಿಂಗ್ ಬೀಡ್ಸ್ಗೆ ನನಗೆ 1 ಡಜನ್ಗೆ 30 ರುಪೀಸ್ ಆಯಿತು. ಇವಾಗ ನಾನಿಲ್ಲಿ ಹಾಫ್ ಇಂಚ್ ಹಾಫ್ ಇಂಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನಾವು ಈ ಥರ ಬ್ಯಾಕ್ ಸೈಡ್ ಇಲ್ಲಿಂದ ಹಾಕಿದ್ರೆ ಮಾತ್ರ ನಮಗೆ hanging beads ತುಂಬ ಚೆನ್ನಾಗಿ ಕಾಣೋಂಥದ್ದು. ಹಾಫ್ ಇಂಚ್ ಹಾಫ್ ಇಂಚಿಗೆ ಮಾರ್ಕ್ ಮಾಡ್ಕೊಂಡಾದಮೇಲೆ ನಾನು ಅದರದ್ದು ಬ್ಯಾಕ್ ಸೈಡು ಸಹ ಟರ್ನ್ ಮಾಡಿ ಆ ಕಡೆಯೂ ಸಹ ಹಾಫ್ ಇಂಚ್ ಹಾಫ್ ಇಂಚಿಗೆ ನಾನು ಮಾರ್ಕ್ ಮಾಡಿಕೊಂಡೆ. ನನಗಿಲ್ಲಿ ಒನ್ ಸ್ಲೀವ್ಗೆ ಟೋಟಲಿ 2 ಡಜನ್ hanging beads ಬೇಕಾಯಿತು. ನಾನಿವಾಗ ಎರಡೆಳೆ ದಾರಾನ ಸೂಜಿಲಿ ಪೋಣಿಸ್ಕೊಂಡು ಫಸ್ಟು ನಾವೆಲ್ಲಿ ಮಾರ್ಕ್ ಮಾಡ್ಕೊಂಡಿರ್ತೀವೋ ಅಲ್ಲಿ ಈ ಥರ ಪೀಸ್ ಮೇಲೆ ಲೈಟಾಗಿ ಚುಚ್ಕೊಂಡು ಒಂದು ಲಾಕನ್ನು ಹಾಕ್ಕೊಳ್ಳಿ. ಒಂದು ಲಾಕನ್ನು ಹಾಕೊಂಡ್ಮೇಲೆ ನಾವು ಬೀಡ್ಸನ್ನು ಹ್ಯಾಂಗ್ ಮಾಡಿಕೊಂಡು ಅದನ್ನು 2 to 3 times ಲೈಟಾಗಿ ಲಾಕ್ ಮಾಡ್ಕೋಬೇಕು. ನಾನಿಲ್ಲಿ 1 by 1 1 by 1 ಈ ರೀತಿಯಾಗಿ ಲಾಕನ್ನು ಮಾಡ್ಕೋತಾ ಇದ್ದೀನಿ. ನೀವು ಚುಚ್ಚತಕ್ಕಂತಹ ಆ ದಾರ ಏನಿದೆ ಅದು ಔಟ್ಸೈಡ್ ಹೋಗಬಾರ್ದು. ಲೈನಿಂಗ್ ಬಟ್ಟೆ ಏನಿರುತ್ತೆ ಅದ್ರ ಮೇಲೇ ನೀವು ಚುಚ್ಕೊಂಡು ಲೈಟಾಗಿ ನೀವು ಈ ರೀತಿಯಾಗಿ ಅದಕ್ಕೆ ಗಳನ್ನ ಮಾಡ್ತಾ ಹೋಗಬೇಕು. ನೆಕ್ಸ್ಟ್ ಟೈಮು ನಾನು ಇನ್ನೊಂದಕ್ಕೆ ಶುಗರ್ ಬೀಡ್ಗಳನ್ನು ಸಹ ಆ್ಯಡ್ ಮಾಡ್ತಾ ನಾವು ಯಾವ ರೀತಿಯಾಗಿ ಹ್ಯಾಂಗಿಂಗ್ ಬೀಡ್ಗಳನ್ನ ಅಪ್ಲೈ ಮಾಡ್ಬೋದು ಅಂತ ಹೇಳಿ ನಾನು ನಿಮಗೆ ಶೋ ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ hanging beads ಹಾಕಿರೋದ್ರಿಂದ. ಇದು ಹಂಗೆ ಮುಂಚೆ ನೋಡೋದಕ್ಕಿಂತನೂ ಇವಾಗ ನೋಡೋದಕ್ಕಿಂತನೂ ತುಂಬಾ ಡಿಫ್ರೆನ್ಸ್ ಇದೆ. ತುಂಬಾ ಕ್ಯೂಟಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನೋಡ್ತಾ ಇರ್ಬೋದು ನೀವಿಲ್ಲಿ. ನಾನು ಇನ್ನೊಂದು ಸ್ಲೀವನ್ನು ತೋರಿಸ್ತೀನಿ. ಆ ಸ್ಲೀವ್ಗೂ ಈ ಸ್ಲೀವ್ಗೂ ಯಾವ ಥರ ನೀವು ಡಿಫ್ರೆನ್ಸ್ ಕಾಣಿಸ್ತಾ ಇದೆ ಅಂತಲೂ ಸಹ ನೋಡ್ಬೋದು. ಇದಕ್ಕೇನೆ ನಾವು ಔಟ್ಸೈಡು ಹ್ಯಾಂಗಿಂಗ್ ಬೀಡ್ಸನ್ನು ಅಪ್ಲೈ ಮಾಡಿಕೊಡಿ ಅಂತ ಏನಾದ್ರು ನಾವು ಟೈಲರ್ಸ್ ಹತ್ರ ಕೊಟ್ಟರೆ ನಿಜವಾಗ್ಲೂ ನಮಗದು 300ರಿಂದ 400 ರುಪೀಸ್ನ ಚಾರ್ಜ್ ಮಾಡ್ತಾರೆ. ಅದ್ರ ಬದಲು ನಾವು ಇದೇ ಥರ ಸೂಪರಾಗಿ ಕ್ಯೂಟಾಗಿರ್ತಕ್ಕಂಥ ಹ್ಯಾಂಗಿಂಗ್ ಬೀಡ್ಸ್ಗಳನ್ನ ನಾವೇ ನಮ್ಮ ಬ್ಲೌಸ್ಗಳಿಗೆ ಹಾಕೋಬೋದು. ನೋಡಿ ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದೆ ಅಂತ. ಇದು ಓವರಾಲ್ ನನಗೆ ಹ್ಯಾಂಗಿಂಗ್ ಬೀಡ್ಸನ್ನು ಅಪ್ಲೈ ಮಾಡೋದಕ್ಕೆ ಹ್ಯಾಂಗಿಂಗ್ ಬೀಡ್ಸ್ಗಳಿಗೆ ಟೋಟಲ್ 120 ರುಪೀಸ್ ಆಯಿತು ನನಗಷ್ಟೇ. ಇದೇ ಥರ ಮತ್ತಷ್ಟು ವೀಡಿಯೋಸ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನನ್ನು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದರೆ ಲೈಕ್, ಕಾಮೆಂಟ್, ಶೇರನ್ನು ಮಾಡೋದನ್ನು ಮರಿಬೇಡಿ. Thank you.